ದೆಹಲಿಯ ಕೆಂಪು ಕೋಟೆ ಬಳಿ ರಕ್ತದೋಕುಳಿ ಹರಿದಿದೆ. ನಿಂತಿದ್ದ ಕಾರು ಸ್ಫೋಟ ಆಗಿದೆ. ಒಂಬತ್ತಕ್ಕೂ ಹೆಚ್ಚು ಜನ ಬಲಿಯಾಗಿದ್ದಾರೆ. ಐದಕ್ಕೂ ಹೆಚ್ಚು ಆಟೋಗಳಿಗೂ ಬೆಂಕಿ ತಗುಲಿದೆ. ಸ್ಫೋಟದಿಂದ ಹಲವು ವಾಹನಗಳು ಸುಟ್ಟು ಕರಕಲಾಗಿದ್ದಾವೆ. ನಿಜಕ್ಕೂ ಶಾಕಿಂಗ್ ಸುದ್ದಿ ಇದು. ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ಭೀಕರ ಸ್ಫೋಟ ಆಗಿದೆ. ನೋಡ ನೋಡ್ತಿದ್ದಂತೆ ಕಾರುಗಳು ಹೊತ್ತಿ ಉರಿದಿದ್ದಾವೆ. ಆಟೋಗಳಿಗೂ ಬೆಂಕಿ ವ್ಯಾಪಿಸಿದೆ. ಇಪ್ಪತ್ತಕ್ಕಿಂತ ಹೆಚ್ಚು ಜನರಿಗೆ ಗಾಯಗಳಾಗಿದೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಿ ತಾವು. ನೋಡಿ, ಇದು ಕೆಂಪು ಕೋಟೆಯ ಸಮೀಪ ಇರುವಂತಹ ಮೆಟ್ರೋ ನಿಲ್ದಾಣ, ಗೇಟ್ ನಂಬರ್ ಒಂದರಲ್ಲಿ ಲಾಲ್ ಕಿಲಾ ಅಲ್ಲಿ ಆಗಿರುವಂತಹ ಘಟನೆ ಇದು. ಆತಂಕಗೊಂಡು ಅಲ್ಲಿದ್ದಂತಹ ಪ್ರಯಾಣಿಕರು ಎದ್ನೋ ಬಿದ್ನೋ ಅಂತ ಓಡಿದ್ದಾರೆ. ಘಟನೆಗೆ ಕಾರಣ ಏನು, ಯಾರಿದ್ದಾರೆ ಇದರಿಂದ, ವಿಧ್ವಂಸಕ ಕೃತ್ಯದ ಸಂಚೇನಾದ್ರೂ ಇತ್ತ, ಇದೆಲ್ಲವೂ ಕೂಡ ಈಗ ಪರಿಶೀಲನೆ ಮಾಡ್ತಾ ಇದ್ದಾರೆ. ಬಾಂಬ್ ನಿಷ್ಕ್ರಿಯ ದಳದ ಪೊಲೀಸರು ಕೂಡ ಸ್ಥಳಕ್ಕೆ ಬಂದಿದ್ದಾರೆ. ಸುಮಾರು ಇಪ್ಪತ್ತಕ್ಕಿಂತ ಹೆಚ್ಚು ಅಗ್ನಿಶಾಮಕ ವಾಹನಗಳು ಕೂಡ ಬೆಂಕಿಯನ್ನು ನಂದಿಸ್ತಾ ಇದ್ದಾವೆ. ಯಾಕಂದ್ರೆ ನೋಡಿ, ಜಮ್ಮು ಕಾಶ್ಮೀರ ಪೊಲೀಸರು ದೆಹಲಿ ಸಮೀಪದಲ್ಲೇ ಸಾವಿರಾರು ಕೆಜಿ ಸ್ಫೋಟಕಗಳನ್ನ ವಶಪಡಿಸಿಕೊಂಡಿದ್ರು. ಜೊತೆಗೆ ಮೂರು ಉಗ್ರರನ್ನ ಗುಜರಾತ್ನ ಎ ಟಿ ಎಸ್ನವರು ಬಂಧನ ಮಾಡಿದ್ರು. ಅದರ ಬೆನ್ನಲ್ಲೇ ಈ ರೀತಿಯಾದಂತಹ ಒಂದು ಸ್ಫೋಟವಾಗಿದೆ. ಹಾಗಾಗಿ ಅನುಮಾನಗಳು ಹೆಚ್ಚಾಗ್ತಾ ಇದೆ. ದೆಹಲಿಯಲ್ಲೇ, ಅದು ಕೆಂಪು ಕೋಟೆಯ ಪಕ್ಕದಲ್ಲೇ ಈ ರೀತಿಯಾಗಿದ್ದು ಇತಿಹಾಸದಲ್ಲೇ ಮೊದಲು. ಯಾಕಂದ್ರೆ ಬಹಳ ಭದ್ರತೆ ಇರುವಂತಹ ಪ್ರದೇಶ ಅದು, ಹೈ ಸೆಕ್ಯೂರಿಟಿ ಇರುತ್ತೆ. ಆದ್ರೆ ಈ ಸ್ಫೋಟ ಹೇಗಾಯ್ತು? ನಿಜಕ್ಕೂ ಇದು ಬಾಂಬ್ ಸ್ಫೋಟವೋ ಅಥವಾ ಇನ್ಯಾವುದಾದ್ರೂ ಸ್ಫೋಟ ಸಂಭವಿಸಿದೆಯಾ? ಇನ್ನೂ ಅದ್ರ ಬಗ್ಗೆ ಸ್ಪಷ್ಟತೆಗಳು ಸಿಗ್ತಾ ಇಲ್ಲ. ರಕ್ತದ ಕೋಡಿನ ಹರಿದು ಬಿಟ್ಟಿದೆ. ಸುಮಾರು ಇಪ್ಪತ್ತಕ್ಕಿಂತ ಹೆಚ್ಚು ಆಟೋಗಳು, ಹತ್ತಕ್ಕಿಂತ ಹೆಚ್ಚು ಕಾರ್ಗಳು ಈ ಸ್ಫೋಟದಲ್ಲಿ ಧಗಧಗಿಸಿದಾವೆ. ಕೆಂಪು ಕೋಟೆಯ ಲಾಲ್ ಕಿಲಾ ಗೇಟ್ ನಂಬರ್ ಒಂದು ಮೆಟ್ರೋ ಅಲ್ಲಿ ಆಗಿರುವಂತಹ ಘಟನೆ ಇದು. ನಿಜಕ್ಕೂ ಆತಂಕಕಾರಿ ಬೆಳವಣಿಗೆ ಇದು. ಕೆಂಪು ಕೋಟೆ ಅಂತ ಹೇಳಿದ್ರೆ ಅದು ಏಳು ಸುತ್ತಿನ ಕೋಟೆ, ಬಿಗಿ ಭದ್ರತೆ ಇರುತ್ತೆ. ಸಾವಿರಾರು ಸಿಬ್ಬಂದಿಗಳು ಭದ್ರತೆಗೆ ನಿಯೋಜನೆ ಮಾಡಿದ್ದಾರೆ. ಮತ್ತು ದಶ ದಶ ದಿಕ್ಕುಗಳಲ್ಲೂ ಕೂಡ ಅಲ್ಲಿ ಏನೇನಾಗ್ತಾ ಇರುತ್ತೆ ಮತ್ತು ಬಾಂಬ್ ನಿಷ್ಕ್ರಿಯ ದಳ ಆಗಿರ್ಬೋದು, ಜೊತೆಗೆ ಈ ಬಾಂಬ್ ಡಿಟೆಕ್ಟರ್ ಆಗಿರ್ಬೋದು, ಎಲ್ಲವನ್ನೂ ಕೂಡ ಅಳವಡಿಸಲಾಗಿರುತ್ತೆ. ಅದೆಲ್ಲದರ ಮಧ್ಯೆ ಈ ಸ್ಫೋಟ ಹೇಗಾಯಿತು? ಅದು ನಿಂತಿದ್ದ ಕಾರಿನೊಳಗಡೆಯಿಂದ ಭಾರೀ ಪ್ರಮಾಣದ ಶಬ್ದ ಕೇಳಿಸ್ತು ಅಂತ ಸ್ಥಳೀಯರು ಹೇಳ್ತಾ ಇದ್ದಾರೆ. ಹಾಗಾದ್ರೆ I E D ಆಗಿರ್ಬೋದಾ ಇದು, ಅಥವಾ ಯಾವ ಥರದ ಬಾಂಬ್ ಆಗಿದೆ ಇದು? ಜೊತೆಗೆ ಕೆಮಿಕಲ್ ಮಿಶ್ರಿತವಾದಂತಹ ಬಾಂಬ? ಇನ್ನೂ ಹೆಚ್ಚಿನ ಮಾಹಿತಿಗಳು ಸಿಗಬೇಕಾಗಿದೆ. ಸ್ಥಳದಲ್ಲಿ ಆತಂಕದ ವಾತಾವರಣ ನಿರ್ಮಾಣ ಆಗ್ತಾ ಇದೆ. ಸಾವಿನ ಸಂಖ್ಯೆ ಹೆಚ್ಚಾಗುವಂತಹ ಸಾಧ್ಯತೆಗಳಿದಾವೆ. ಅದು ಮೆಟ್ರೋ ನಿಲ್ದಾಣ, ಜನನಿಬಿಡವಾದಂತಹ ಪ್ರದೇಶ. ಇನ್ನು ಇದ್ರ ಬಗ್ಗೆ ಪೊಲೀಸರು ಕೂಡ ತನಿಖೆಯನ್ನು ಆರಂಭಿಸಿದ್ದಾರೆ. ಬೆಂಕಿ ನಂದಿಸುವಂತಹ ಪ್ರಯತ್ನಗಳು ನಡೀತಾ ಇದೆ. ದೆಹಲಿ ಪೊಲೀಸರು, ಬಾಂಬ್ ನಿಷ್ಕ್ರಿಯ ದಳದವರು ಕೂಡ ಸ್ಥಳಕ್ಕೆ ಬಂದಿದ್ದಾರೆ. ಎಲ್ಲಾ ತಪಾಸಣೆ ಕೂಡ ನಡೆಸ್ತಾ ಇದ್ದಾರೆ.
ಸಂಜೆ ಆರು ಐವತ್ತೈದರಲ್ಲಿ ಮೆಟ್ರೋ ಸ್ಟೇಷನ್ ಬಳಿ ಭೀಕರ ಸ್ಫೋಟವಾಗಿದೆ. ಸ್ಫೋಟದ ತೀವ್ರತೆಗೆ ನಡುಗಿ ಹೋಗಿದ್ದಾವೆ ಕಟ್ಟಡಗಳು. ದೆಹಲಿ ಮತ್ತು ಮುಂಬೈನಲ್ಲಿ ಹೈ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಪೊಲೀಸರು ಅಲರ್ಟ್ ಆಗಿದ್ದಾರೆ. ಸಂಜೆ ಆರು ಐವತ್ತೈದರ ಹೊತ್ತಿಗೆ ಮೆಟ್ರೋ ಸ್ಟೇಷನ್ ಅಂದ್ರೆ ಕೆಂಪು ಕೋಟೆಯ ಅಣತಿ ದೂರದಲ್ಲೇ ಈ ಮೆಟ್ರೋ ಸ್ಟೇಷನ್ ಇದೆ. ಲಾಲ್ ಕಿಲಾ ಅನ್ನುವಂತಹ ಪ್ರದೇಶ ಇದು. ಜೊತೆಗೆ ಗೇಟ್ ನಂಬರ್ ಒಂದರ ಬಳಿ ಆಗಿರುವಂತಹ ಘಟನೆ. ನೋಡಿ, ನಿಂತಿದ್ದ ಕಾರುಗಳಲ್ಲಿ ಈ ರೀತಿಯಾದಂತಹ ಭೀಕರ ಸ್ಫೋಟವಾಗಿದೆ. ಸಾವು ನೋವಿನ ಪ್ರಮಾಣ ಕೂಡ ಹೆಚ್ಚಾಗ್ತಾ ಇದೆ, ಅದರ ತೀವ್ರತೆ ಕೂಡ ಹೆಚ್ಚಾಗಿದೆ. ಬೆಂಕಿ ಹೊತ್ತಿ ಉರಿತಾ ಇರೋದನ್ನ ನೋಡ್ತಾ ಇರಬಹುದು ನೀವು. ಅದರ ಭೀಕರತೆ ಎಷ್ಟಿದೆ ಅಂತೇಳಿ. ಏನಿಲ್ಲ ಅಂದ್ರೂ ಸುಮಾರು ಎಂಟರಿಂದ ಹತ್ತು ಕಾರುಗಳು ಇಲ್ಲಿ ಸುಟ್ಟು ಕರಕಲಾಗಿದ್ದಾವೆ. ಎಷ್ಟು ಬಾಂಬ್ಗಳನ್ನ ಇಲ್ಲಿ ಫಿಕ್ಸ್ ಮಾಡಲಾಗಿತ್ತು, ಯಾವ ತರಹದ ಬಾಂಬ್ಗಳು, ಯಾವುದಾದ್ರೂ ವಿಧ್ವಂಸಕ ಕೃತ್ಯವನ್ನ ಮಾಡಲಿಕ್ಕೆ ಈ ಸ್ಕೆಚ್ ಅನ್ನು ಹಾಕಲಾಗಿತ್ತ, ಭಾರೀ ಪ್ರಮಾಣದ ಸಾವು ನೋವು ಮಾಡ್ಲು ಮಾಡುವಂತಹ ಉದ್ದೇಶ ಇದರ ಹಿಂದೆ ಇತ್ತ, ಇದರ ಹಿಂದೆ ಯಾರಿದ್ದಾರೆ, ಯಾವ ಉಗ್ರ ಸಂಘಟನೆ ಇದೆ, ಇದೆಲ್ಲವೂ ಕೂಡ ಪೊಲೀಸರು ತನಿಖೆ ಮಾಡ್ತಾ ಇದ್ದಾರೆ. ರಾಷ್ಟ್ರ ರಾಜಧಾನಿ ದೆಹಲಿ ಬೆಚ್ಚಿ ಬಿದ್ದಿದೆ. ಯಾಕೆಂದ್ರೆ ಹೈ ಸೆಕ್ಯೂರಿಟಿ ಇರುವಂತಹ ಪ್ರದೇಶ ಅದು. ರಕ್ತದ ಮಡುವಿನಲ್ಲಿ ಮೃತದೇಹಗಳು ಬಿದ್ದಿದ್ದಾವೆ, ದೇಹಗಳು ಪೀಸ್ ಪೀಸ್ ಆಗಿದ್ದಾವೆ, ಮಾಂಸದ ಮುದ್ದೆಗಳು. ಸುಮಾರು ಇಪ್ಪತ್ತಕ್ಕಿಂತ ಹೆಚ್ಚು ಆಟೋಗಳು ಅಲ್ಲಿ.